ABC ಪ್ರಕಾರ ಮಾಡಿ ಸಿ ಗ್ರೇಡಿಗೆ ಹಾಕಿ ಅವರೊಂದು ಅರ್ಚಕರಿಗೆ ನೋಟಿಸ್ ಕೊಟ್ಟಿದ್ದಾರೆ.
ಇದೊಂದು ಸೀರಿಯಸ್ ಕೇಳಿ, ಚೆನ್ನಾಗಿದೆ.
2013ನೇ ಇಸ್ವಿಯಿಂದ 2022ನೇ ಇಸ್ವಿಯವರೆಗೆ ನಿಮಗೆ ಕೊಟ್ಟಿರುವ 3,000 ರೂಪಾಯಿ ಸಂಬಳ ವಾಪಸ್ ತಂದು ಕೊಟ್ಟೋದು 4,70,000 ಅಂತ.
ವಾಪಸ್ ಕಟ್ಟಿ ಅಂತ ಹೇಳ್ತಿದ್ದಾರೆ.
ಆಮೇಲೆ ತಸ್ತಿಕಾಗಲಿ ಸಂಬಳ ಅಂತಾಗಲಿ ದೇವಸ್ಥಾನಕ್ಕೆ ಏನೂ ಇಲ್ಲ ಅಂದರೆ ದೇವಸ್ಥಾನ ಬೇನಾಮಿ ಆಗ್ಬಿಡುತ್ತೆ. ಅದರಿಂದ ಸಿ ಗ್ರೇಡಿಗೆ ಏನು ಮಾಡಿದ್ದಾರೆ ಅನ್ನೋದನ್ನು ಆ ವಿವರನೂ ಕೂಡ ತಮ್ಮ ಗಮನಕ್ಕೆ ತರ್ತೀನಿ.
ಈ ಸರ್ಕಾರ ಬಂದ ಮೇಲೆ ಈ ರೀತಿ ಮಾಡ್ತಿರೋದು ತಿಳ್ಕೊಳ್ಳಿ.
ಈ ಸಂಸ್ಕೃತಿ ಉಳಿಸುವತ್ತ ನಮ್ಮ ಮಾಮನ ಕ್ರಮ ಆ ದೃಷ್ಟಿ ಇರಲಿ ಅಂತ ಹೇಳಿ ಕೊಟ್ಟಿದ್ದು.
ಭಾಳ ಮಜಾ ಇದೆ. ನೋಟಿಸ್ ಕೊಟ್ಟಿದ್ದಾರೆ ಅಂದರೆ ನಾವು ಈ ರಥೋತ್ಸವಕ್ಕೆ.
ಹುಂಡಿಗೆಯಿಂದ ಮಾತ್ರ ಕೊಡ್ತಾರೆ ಅಂತಾರೆ ಅವರು. ಹಾಂ
ಅಲ್ಲ, ಅವ್ರು ಯಾವುದೂ ಮಾಡ ದೇವಸ್ಥಾನಗಳನ್ನು ಸಮಾಜಕ್ಕೆ ಮುಕ್ತ ಮಾಡಲಿ.
ಹಾಂ ಅಷ್ಟೇ, ನಾವು ಅದನ್ನ ಹೇಳಿದ್ವಿ.
ಮತ್ತು ಯಾವ್ಯಾವುದು ದೇವಸ್ಥಾನಗಳದ್ದೇನು ಟೆನೆಂಟ್ ಆಕ್ಟ್ ಬರ್ಬೇಕಾದ್ರೆ ಏನು ಮಾತು ಕೊಟ್ಟಿದ್ರಲ್ಲ, ಟೆನೆಂಟ್ ಆಕ್ಟ್ನಲ್ಲಿ ಓದೋದಕ್ಕೆ ಜನ ಇದು ನಾವು ಅನುದಾನ ಕೊಡ್ತೀವಿ ಅಂತೇಳಿ ಅದನ್ನು ಕೊಡಲಿ ಅಷ್ಟೇ.
ಹಾಂ ಹೌದು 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 ಅಷ್ಟೇ.
ಆಮೇಲೆ ಏನು ಗೊತ್ತಣ್ಣ, ಇವರು ನೋಟಿಸ್
ಯಾರೇನು ಕೊಡ್ಬೇಕು ಕಟ್ಟಬೇಕಾಗಿಲ್ಲ.
ABC ಪ್ರಕಾರ ಮಾಡಿ ಸಿ ಗ್ರೇಡಿಗೆ ಹಾಕಿ ಅವರೊಂದು ಅರ್ಚಕರಿಗೆ ನೋಟಿಸ್ ಕೊಟ್ಟಿದ್ದಾರೆ.
ಇದೊಂದು ಸೀರಿಯಸ್ ಕೇಳಿ, ಚೆನ್ನಾಗಿದೆ.
ನೀವು ಪೋಷಕರಾಗಲು ಕಾಯುತ್ತಿದ್ದೀರಾ? ಚಿಂತಿಸದಿರಿ. ಓಯಸಿಸ್ ಫರ್ಟಿಲಿಟಿ 90,000 ದಂಪತಿಗಳ ಜೀವನದಲ್ಲಿ ಸಂತೋಷವನ್ನು ತಂದಿದೆ. 7825893601ಗೆ ಕರೆ ಮಾಡಿ ಅತ್ಯದ್ಭುತ ರಿಯಾಯಿತಿ ಪಡೆಯಿರಿ ಹಾಗೂ ಎಲ್ಲರಿಗೂ ಗುಡ್ ನ್ಯೂಸ್ ಕೊಡಿ.
2013ನೇ ಇಸ್ವಿಯಿಂದ 2022ನೇ ಇಸ್ವಿಯವರೆಗೆ ನಿಮಗೆ ಕೊಟ್ಟಿರುವ 3,000 ರೂಪಾಯಿ ಸಂಬಳ ವಾಪಸ್ ತಂದು ಕೊಟ್ಟೋದು 4,70,000 ಅಂತ.
ವಾಪಸ್ ಕಟ್ಟಿ ಅಂತ ಹೇಳ್ತಿದ್ದಾರೆ.
ಆಮೇಲೆ ತಸ್ತಿಕಾಗಲಿ ಸಂಬಳ ಅಂತಾಗಲಿ ದೇವಸ್ಥಾನಕ್ಕೆ ಏನೂ ಇಲ್ಲ ಅಂದರೆ ದೇವಸ್ಥಾನ ಬೇನಾಮಿ ಆಗ್ಬಿಡುತ್ತೆ. ಅದರಿಂದ ಸಿ ಗ್ರೇಡಿಗೆ ಏನು ಮಾಡಿದ್ದಾರೆ ಅನ್ನೋದನ್ನು ಆ ವಿವರನೂ ಕೂಡ ತಮ್ಮ ಗಮನಕ್ಕೆ ತರ್ತೀನಿ.
ಈ ಸರ್ಕಾರ ಬಂದ ಮೇಲೆ ಈ ರೀತಿ ಮಾಡ್ತಿರೋದು ತಿಳ್ಕೊಳ್ಳಿ.
ಈ ಸಂಸ್ಕೃತಿ ಉಳಿಸುವತ್ತ ನಮ್ಮ ಮಾಮನ ಕ್ರಮ ಆ ದೃಷ್ಟಿ ಇರಲಿ ಅಂತ ಹೇಳಿ ಕೊಟ್ಟಿದ್ದು.
ಭಾಳ ಮಜಾ ಇದೆ. ನೋಟಿಸ್ ಕೊಟ್ಟಿದ್ದಾರೆ ಅಂದರೆ ನಾವು ಈ ರಥೋತ್ಸವಕ್ಕೆ.
ಹುಂಡಿಗೆಯಿಂದ ಮಾತ್ರ ಕೊಡ್ತಾರೆ ಅಂತಾರೆ ಅವರು. ಹಾಂ
ಅಲ್ಲ, ಅವ್ರು ಯಾವುದೂ ಮಾಡ ದೇವಸ್ಥಾನಗಳನ್ನು ಸಮಾಜಕ್ಕೆ ಮುಕ್ತ ಮಾಡಲಿ.
ಹಾಂ ಅಷ್ಟೇ, ನಾವು ಅದನ್ನ ಹೇಳಿದ್ವಿ.
ಮತ್ತು ಯಾವ್ಯಾವುದು ದೇವಸ್ಥಾನಗಳದ್ದೇನು ಟೆನೆಂಟ್ ಆಕ್ಟ್ ಬರ್ಬೇಕಾದ್ರೆ ಏನು ಮಾತು ಕೊಟ್ಟಿದ್ರಲ್ಲ, ಟೆನೆಂಟ್ ಆಕ್ಟ್ನಲ್ಲಿ ಓದೋದಕ್ಕೆ ಜನ ಇದು ನಾವು ಅನುದಾನ ಕೊಡ್ತೀವಿ ಅಂತೇಳಿ ಅದನ್ನು ಕೊಡಲಿ ಅಷ್ಟೇ.
ಹಾಂ ಹೌದು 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 ಅಷ್ಟೇ.
ಆಮೇಲೆ ಏನು ಗೊತ್ತಣ್ಣ, ಇವರು ನೋಟಿಸ್.
ಯಾರೇನು ಕೊಡ್ಬೇಕು ಕಟ್ಟಬೇಕಾಗಿಲ್ಲ.
ಹೌದು.